ಗುರುಜಿ, ಈ ದಿನದ ರಾಶಿ ಭವಿಷ್ಯ ತಿಳಿಸ್ಕೊಡಿ.
ನೋಡಿ, ಸುಷ್ಮಾ ಅವರಿಗೆ ಪಾಪ ಅವರು ಸಂಕಟವೇ ಅವರಿಗೆ, ಆ ಸಂಕಟ ಗಿಂಕಟ ಏನು ಇಲ್ಲ ಇವರಿಗೆ. ಜ್ಯೋತಿಷ್ಯ ಈ ದಿನ ದಿನಗುಂಡಲಿ ಹೇಳಿದ್ದಾಯ್ತು, ಈ ದಿನ ರಾಶಿ ನಕ್ಷತ್ರ ಫಲಫಲಗಳು ಹೇಗಿರುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಈಗ ಬರತಕ್ಕಂಥದ್ದೇ ಮೇಷರಾಶಿ. ಮೇಷರಾಶಿಯ ಫಲಫಲ. ಈ ಮೇಷರಾಶಿಯ ಫಲಫಲ ಹೇಗಿರುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಆ ಮೇಷರಾಶಿ ಕುಜನು ತೃತೀಯ ಸ್ಥಾನದಲ್ಲಿ ಕೂತಿದ್ದಾನೆ. ಸಿಟ್ಟು, ಕೋಪ, ಮೇಷರಾಶಿಯವರು ಅದರಲ್ಲೂ ಅಶ್ವಿನಿ ನಕ್ಷತ್ರ ಮತ್ತು ಭರಣಿ ನಕ್ಷತ್ರ ಇವೆಲ್ಲ ನಕ್ಷತ್ರವರು ಸ್ವಲ್ಪ ಸಿಟ್ಟು ಜಾಸ್ತಿ, ಕೋಪ ಜಾಸ್ತಿ. ಅವರೆಲ್ಲ ಸ್ವಲ್ಪ ಈ ಭರಣಿ ನಕ್ಷತ್ರರಂತೂ ಅವ್ರಿಗಂತೂ ಏನು ಇರ್ಲಿಲ್ಲದ್ರು ಕೂಡ ಒಳ್ಳೆ ರೀತಿಯಲ್ಲಿ ಅನಿಸ್ಕೊಳ್ಳುವಂತ ಪದ್ಧತಿ ಯಾವಾಗ್ಲೂ ಇರುತ್ತೆ. ಅವ್ರಿಗೆ ದ್ವೇಷ, ಸಿಟ್ಟು, ನಾನು ನನ್ನದು ಅನ್ನತಕ್ಕಂಥದ್ದು ಮೇಷರಾಶಿಯವರಿಗೆ ಇರುತ್ತೆ. ಇವ್ರು ಸ್ವಲ್ಪ ಕೋಪ ಕಡಿಮೆ ಮಾಡ್ಕೊಂಡ ಅಂತ ಪಕ್ಷದಲ್ಲಿ ಎಲ್ಲದು ಒಳ್ಳೇದಾಗದ್ದು. ಧನಸ್ಥಾನದಲ್ಲಿ ಗುರು ಇದ್ದಾನೆ, ಏನು ಯೋಚನೆ ಇಲ್ಲ. ಹಣಕಾಸು ವಿಚಾರದಲ್ಲಿ ಏನು ತೊಂದರೆ ತಾಪತ್ರಗಳು ಇಲ್ಲ, ಒಳ್ಳೇದೇ ಆಗತ್ತೆ ಮೇಷರಾಶಿಯವರಿಗೆ. ಶುಭ ದಿನ. ಈ ಗಣಪತಿ ಹಬ್ಬದಿಂದನೂ ಕೂಡ ಇನ್ನು ಒಂದು ವರ್ಷದವರೆಗೂ ಕೂಡ ಹಣಕಾಸಿನ ಸಮಸ್ಯೆ ಕೂಡ ಬರೋದಕ್ಕಂಥದ್ದೇ ಕಾಣ್ತಾ ಇಲ್ಲ. ಆದರೆ ನಿಮ್ಗೆ ಸಪ್ತಮದಲ್ಲಿ ವಿಶೇಷವಾಗಿ ಚಂದ್ರ ಮನಸ್ಸಿನ ದಾಂಪತ್ಯ ಜೀವನದಲ್ಲಿ ಏನೋ ಒಂದು ಅಲ್ಲೋಲ ಕೊಲ್ಲೋಲ, ಅಯ್ಯೋ ಈಗಾಗ್ಬಿಡ್ತಲ್ಲ ಈಗಾಗ್ಬಿಡ್ತಲ್ಲ ಅಂತ ಮನಸ್ಸಿಗೆ ಗೊಂದಲ ಅಷ್ಟೇ. ಅದು ಸ್ವಲ್ಪ ಸಮಯ ನಂತರ ಆ ಸಮಯ ಪಕ್ಷದಲ್ಲೂ ಕೂಡ ಶುಭವಾಗತಕ್ಕದ್ದು. ಆದ್ರೆ ನಿಮ್ಗೆ ಹೋದಲ್ಲಿ ಬಂದಲ್ಲಿ ಯಾವಾಗಲೂ ಹಿತಶತ್ರುಗಳೇ ಜಾಸ್ತಿ. ಈ ದಿನ ವಿಶೇಷವಾಗಿ ಎಲ್ಲಿ ಕೇತು ಕುತ್ಕೊಂಡ್ಬಿಟ್ಟಿದ್ದಾನೆ ಆರನೇ ಮನೆಗೆ. ಕೇತು ಕುತ್ಕೊಂಡಾಗ ಏನ್ ಮಾಡ್ತಾನೆ, ಅಯ್ಯೋ ಅಯ್ಯೋ ಶೋಭಂನವ್ರು ಬಹಳ ಒಳ್ಳೆಯರು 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 ಅಂತಿದೆ, ಹಿಂದೆನೆ ಚುಚ್ಚುತ್ತೆ. ಮಿತ್ರತ್ವದಲ್ಲೇ ಶತ್ರುತ್ವ ಬರತಕ್ಕಂಥದ್ದು. ವಿಶೇಷವಾಗಿ ನೀವು ವಿಶೇಷವಾಗಿ ಏನ್ ಮಾಡ್ಬೇಕು, ಈ ಗಣಪತಿ ಹಬ್ಬ ಆಗಿರೋದ್ರಿಂದ ಒಂದು ದರ್ಬೆಯನ್ನು ಕೊಟ್ಬಿಡಿ, ಒಂದು ಇದನ್ನು ಗರ್ಕೆಯನ್ನು ಕೊಟ್ಬಿಡಿ. ಗರ್ಕೆಯನ್ನು ಕೊಟ್ಟರೆ ಗಣೇಶ ಷಷ್ಠಾಷ್ಟಕದಲ್ಲಿ ಕೇತು, ಗಣೇಶ ಕೇತು ದೋಷ ನಿವಾರಣೆಗೋಸ್ಕರ ಗಣಪತಿಯನ್ನು ಆರಾಧನೆ ಮಾಡಿ ಓಂ ಗಂ ಗಣಪತಿಯಾಯ ನಮಃ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಗೆ ಶುಭ ಮತ್ತು ಯಶಸ್ವಿ ಆಗತ್ತೆ ಇಂದು ಮೇಷರಾಶಿಯ ಫಲಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ವೃಷಭ ರಾಶಿ ಶುಕ್ರಾಧಿಪತಿ ನೋಡಿ ಪಂಚಮ ಸ್ಥಾನದಲ್ಲಿ ಮಕ್ಕಳಿಂದ ಒಳ್ಳೆ ಯೋಗ ಪಡೆತಕ್ಕಂಥದ್ದು. ರಾಶಾಧಿಪತಿಯೇ ವ್ಯಯಸ್ಥಾನದಲ್ಲಿದ್ರು ಕೇತುವಿನೊಟ್ಟಿಗೆ ಇದ್ದಾನೆ ಅಂದ್ರೆ ಬುಧನ ಮನೆಗೆ, ಬುಧನಿಗೂ ಶುಕ್ರನಿಗೂ ಅವಿನಾಮ ಸಂಬಂಧ ಇರುವುದರಿಂದ ಕೂಡ ಬರತಕ್ಕಂಥದ್ದು, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಉನ್ನತ ಸಾಧನೆ ಬರತಕ್ಕಂಥದ್ದು, ಕೇಂದ್ರಾದಿತ್ಯ ಯೋಗದಲ್ಲಿ ರವಿ ಬುಧ ಇರತಕ್ಕಂಥದ್ದು, ಜೀವನ ಮನೆಯಲ್ಲಿ ಸಂತೋಷ, ಹಬ್ಬದ ವಾತಾವರಣ. ಹೇಳಿ ಕೇಳಿ ಇವತ್ತು ಗಣಪತಿ ಹಬ್ಬ. ಈ ಗಣಪತಿ ಹಬ್ಬ ವಾತಾವರಣದಲ್ಲಿ ಶುಭ ಮೇಲೆ ಶುಭ ಫಲ ಬರತಕ್ಕಂಥದ್ದು. ಆದ್ರೆ ನೀವು ಮಾತಾಡತಕ್ಕಂಥ ವಿಚಾರದಲ್ಲಿ ಏನೋ ಒಂದು ಅಪ್ಪಿತಪ್ಪಿ ಬಾಯಿಯಲ್ಲಾದ್ರೂ ಏನಾದ್ರೂ ಒಂದು ಲ್ಯಾಂಗ್ವೇಜ್ ಮಾತಾಡ್ಕೊಂಡ್ಬಿಡ್ತೀರಾ, ಅದು ಹುಷಾರೇ ಇರಿ, ಅದು ನಿಮಗೆ ಮೂಲ ಆಗತ್ತೆ. ಅದಕ್ಕೆ ಏನು ಫಲಫಲ ಇದೆ ಸನಾತನ ಧರ್ಮದಲ್ಲಿ. ಏನ್ ಆಂಜನೇಯನ ಉಪಾಸನೆ ಮಾಡ್ಕೊಂಬಿಡಿ. ಆಂಜನೇಯನ ಉಪಾಸನೆ ಮಾಡ್ಕೊಂಡು, ಯಾಕಂದ್ರೆ ನಿಮಗೆ ನೇರವಾಗಿ ದೃಷ್ಟಿ ಕುಜನ ಮೇಲೆ ಬೀಳುವುದು, ನಿಮ್ಮ ದೃಷ್ಟಿಯ ಮೇಲೆ ಬೀಳುವುದರಿಂದ, 10ನೇ ಅಧಿಪತಿ ಶನಿಯು ನಿಮ್ಮ ರಾಶಿ ಮೇಲೆ ಬೀಳುವುದರಿಂದ ಪ್ರೊಫೆಷನಲ್ಲೇ ಬರತಕ್ಕಂಥ ಲೋಪದೋಷಗಳು ಏನಿದ್ರು ಕೂಡ ನಿಮ್ಗೆ ತಡ್ಕೊಳಕ್ಕಾಗಲ್ಲ. ಏನೋ ಒಂದು ಆಫೀಸಲ್ಲಿ ತಪ್ಪು ಮಾಡೋದು ಸಹಜ, ಮನುಷ್ಯರು ತಪ್ಪು ಮಾಡ, ಆಫೀಸ್ನಲ್ಲಿ ತಪ್ಪು ಮಾಡ್ದ ಅಂತ ತಪ್ಪು ಏನಾದ್ರು ಬೈದ್ ಬಿಡೋದಲ್ಲ, ಬೈದ್ ಬಿಡದ ಅಂತ ನಿಮ್ಗೆ ಕೋಪ ಬಂದ್ಬಿಡುತ್ತೆ. ಅವಾಗ ನೀವು ಇವ್ರು ಯಾರನ್ನು ನೋಡೋದಿಲ್ಲ, ಬಾಯಿ ಬಂದ ಟಕ್ ಅಂತ ಹೇಳಿ ಬೈದ್ ಬಿಡ್ತಾರೆ. ಅದು ಕಡಿಮೆ ಮಾಡದ ಅಂತ ಪಕ್ಷದಲ್ಲಿ ಇನ್ನು ಈ ದಿನ ವಿಶೇಷವಾಗಿ ವೃಷಭ ರಾಶಿಯವರು ಯಾವ ತರ ತೊಂದರೆ ತಾಪತ್ರಗಳು ಆರೋಗ್ಯದಲ್ಲಿ ಬಾಗಿದೆ, ಸಂತಾನದಲ್ಲಿ ವಿಶೇಷವನ್ನು ಫಲವನ್ನು ಪಡತಕ್ಕಂಥದ್ದು, ಮತ್ತು ಲಾಭಸ್ಥಾನದಲ್ಲಿ ರಾಹು ಇದ್ದಾನೆ, ಎಲ್ಲ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಬರತಕ್ಕಂತಹ ಯೋಗ ಇರತಕ್ಕಂಥದ್ದೇ ವಿಶೇಷವಾಗಿ ಬರುತ್ತೆ. ವಿಶೇಷವಾಗಿ ಬಳಕ ಗಣೇಶನ ಹಬ್ಬ ಆಗಿರೋದ್ರಿಂದ ನೀವು ವಿಶೇಷವಾಗಿ ಒಂದು ಗಣಪತಿಗೆ ಮೋದಕವನ್ನು ಮಾಡಿಕೊಟ್ಬಿಡಿ. ಮೋದಕದಿಂದ ಗಣಪತಿಗೆ ಮೋದಕ ಪ್ರಿಯ, ಆ ಮೋದಕ ಪ್ರಿಯ ಆಗಿರೋದು ಯಾಕಂದ್ರೆ ನಿಮ್ಮ ಅಗ್ನಿತತ್ವ ರಾಶಿಯಲ್ಲಿ ಇರತಕ್ಕಂಥ ಫಲಫಲದಲ್ಲಿ ನೀವು ಮಾಡತಕ್ಕಂತಹ ಕರ್ಮದ ಈ ರೀತಿ ಮಾಡ್ಕೊಂಬಿಡಿ. ಒಂದು ಮೋದಕವನ್ನು ಗಣಪತಿ ದೇವಸ್ಥಾನ ಕೊಟ್ಬಿಡಿ. ಇವತ್ತು ನಿಮ್ಮ ಲೋಪದೋಷಗಳೆಲ್ಲ ಹೋಗಿ ಶಾಂತಿಯನ್ನು ಬರತಕ್ಕಂತಹ ಯೋಗ ಬರತಕ್ಕಂಥದ್ದೇ ಈ ದಿನ ವಿಶೇಷ ವೃಷಭ ರಾಶಿಯ ಫಲದಲ್ಲಿ. ಇನ್ನು ಮುಂದಿನ ಭಾಗದಲ್ಲಿ ಮಿಥುನ ರಾಶಿ ಎಷ್ಟು ಚೆನ್ನಾಗಿದೆ ನೋಡಿ. ಮಿಥುನ ರಾಶಿ ಅಂತಕ್ಕಂಥದ್ದು, ಈ ಮಿಥುನ ರಾಶಿ ಫಲಫಲ ಹೇಗಿರುತ್ತೆ ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಮಿಥುನ ರಾಶಾಧಿಪತಿಯೇ ಬುಧನ ತೃತೀಯ ಸ್ಥಾನದಲ್ಲಿ ಮಿತ್ರನ ಮನೆಗೆ ಫ್ರೆಂಡ್ಸ್ ಇಂದ ಅಂತಕ್ಕಂಥದ್ದು ಏನಿಲ್ಲ, ಅಣ್ಣ ತಮ್ಮದ್ರಿಂದ ಪ್ರೀತಿ ವಿಶ್ವಾಸದಲ್ಲಿ ನೆಮ್ಮದಿಯ ವಾತಾವರಣ ಮಿಥುನ ರಾಶಿಯವರಿಗೆ. ಮಿಥುನ ರಾಶಿಯಲ್ಲಿ ಕುಜ ಇದ್ದಾನೆ. ರಾಶ ಲಾಭಸ್ಥಾನಾಧಿಪತಿಯು ಮಿಥುನ ರಾಶಿಯಲ್ಲಿ ಕುಜ, ಭೂಮಿಯಿಂದ ಅನುಕೂಲ. ಯಾರ್ಯಾರು ರೈತರಿಗೆ ಶುಭ ದಿನ ನೋಡಿ. ಇವತ್ತೆಲ್ಲ ಮಾರ್ಕೆಟ್ ನಲ್ಲಿ ಹೂಗಳ ರೇಟ್ ಜಾಸ್ತಿ, ಹಣ್ಣುಗಳ ರೇಟ್ ಜಾಸ್ತಿ, ಇವರೆಲ್ಲ ಯಾರು ಬೆಳೀತಾರೆ? ರೈತರೇ ಬೆಳೀತಕ್ಕಂಥ ಶುಭ ಫಲದ ಮೇಲೆ ಶುಭ ಫಲ ನೋಡಿ. ನಿಮಗೆ ಬೇಡ ಅಂದ್ರೆ ಇವತ್ತು ಬಿಸ್ನೆಸ್ ಆಗತ್ತೆ. ಒಂದು ಬಾಳೆ ಎಲೆ ಮಾರೋದು, ಒಂದು ವಿಳೆದೆಲೆ ಮಾರೋದು, ಒಂದು ಎಲೆ ಮಾರೋದು, ದವಸ ಧಾನ್ಯಗಳು ಮಾರೋದು, ಹಣ್ಣು ಹಂಪುಗಳನ್ನು ಮಾರೋದು, ಇವೆಲ್ಲವೂ ಬರ್ತಕ್ಕಂಥ ಮಿಥುನ ರಾಶಿ ಫಲದಲ್ಲಿ ರಾಶಿಯಲ್ಲೇ ಕುಳಿತು ಲಾಭಸ್ಥಾನಾಧಿಪತಿ ರಾಶಿ ಸ್ಥಾನದಲ್ಲಿ ಕುಳಿತುಕೊಂಡ ರೈತರಿಗೆ ಶುಭ ದಿನ. ಮಾಡಿ ಮಜಾ ಮಾಡಿ. ಈ ತರ ಸಿಗದೆ ಅಪರೂಪ ಪಾಪ. ಈ ತರ ಸಿಕ್ಕಾಗ ನೀವು ಏನಾದ್ರೂ ಹಣಕಾಸು ವಿಚಾರದಲ್ಲಿ ಮೂರ್ಕಾಸು ಮಾಡ್ಕೋಬೇಕು. ಅದನ್ನು ನೆಮ್ಮದಿಯಾಗಿಟ್ಕೊಂಡು ಮುಂದಿನ ಪೀಳಿಗೆಗೆ ಬರಬೇಕು ಅನ್ನತಕ್ಕಂಥದ್ದು ನೆನಪಿನಲ್ಲಿ ಇರಲಿ ಮಿಥುನ ರಾಶಿಯವರಿಗೆ. ಕೇಂದ್ರಾದಿತ್ಯ ಯೋಗದಲ್ಲಿ ಸುಖ, ಒಂದು ಸುಖ ಇದ್ದಾಗ ಇವೆಲ್ಲ ಬರತಕ್ಕಂಥದ್ದು ರೈತರಿಗೆ.
ಶುಭ ಬರತಕ್ಕಂಥದ್ದು. ಮಕ್ಕಳಿಂದ ಸ್ವಲ್ಪ ಚಂಚಲ ಮನಸ್ಸು, ಮಕ್ಕಳು ಅಯ್ಯೋ ಗಣಪತಿ ಇಡತಕ್ಕಂಥದ್ದು, ಗೌರಿ ಇಡತಕ್ಕಂಥದ್ದು, ಅಲ್ಲಿ ಹೋಗ್ಬೇಡ್ರಿ ಅಂತ ಕೇಳಿದಿಲ್ಲ, ಅಲ್ಲಿ ಹೋಗಿ ಏನಾರು ಒಂದು ಅನಾಹುತ ಮಾಡ್ಕೊಂಡ್ ಬಂದ್ಬಿಡ್ತಾರೆ, ಏನಾರು ಒಂದ್ ಮಾಡ್ಕೊಂಡು ಅಯ್ಯೋ ಅಯ್ಯೋ ಅನ್ಕೊಂಡು ಬರ್ತಾರೆ. ಅದಕ್ಕೋಸ್ಕರ ಚಂದ್ರನ ಆರಾಧನೆಯನ್ನ ಮಾಡ್ಕೊಳ್ಳಿ, ಬಹಳ ಒಳ್ಳೇದು. ತಮ್ಮ ದಾಂಪತ್ಯ ಜೀವನದ ಸುಖ, ಆರೋಗ್ಯ ಭಾಗ್ಯ. ಮೂಲ ತ್ರಿಕೋಣದಲ್ಲಿ ಶನೀಶ್ವರ ಇದ್ದಾನೆ, ಒಳ್ಳೇದೇ ಮಾಡ್ತಾನೆ, ನಿಮಗೆ ಜ್ಞಾನವನ್ನು ಕೊಡ್ತಾನೆ, ಶಕ್ತಿಯನ್ನು ಕೊಡ್ತಾನೆ. ಕರ್ಮಸ್ಥಾನದಲ್ಲಿ ರಾಹು ಇದ್ರಿಂದ ಸ್ವಲ್ಪ ಕೆಲಸದ ಕರ್ಮಸ್ಥಾನದಲ್ಲಿ ರಾಹು ಇರೋದ್ರಿಂದ ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಯಾವಾಗ್ಲೂ ಕೆಲಸ ಮಾಡ್ತಾ ಇರ್ತಾರ. ಗುರುವಿನ ಅನುಗ್ರಹ ಬೇಕು. ಅದಕ್ಕೋಸ್ಕರ ಓಂ ಗಂ ಗುರುವಿನ ಅನುಗ್ರಹ ಪಡೋದಕ್ಕೋಸ್ಕರ ಒಂದು ಗಣಪತಿ ಆರಾಧನೆ ಮಾಡ್ತಾರೆ. ಗಣಪತಿ ಹಬ್ಬ ಇವತ್ತು ಸಂಕಷ್ಟಹರ ಚತುರ್ಥಿ, ಸಂಕಷ್ಟಹರ ಚತುರ್ಥಿಯಲ್ಲಿ ಬರತಕ್ಕಂತ ಫಲಫಲವೋ, ಶುಕ್ರವಾರದಲ್ಲಿ ಬರತಕ್ಕಂತ ಗಣೇಶ ಚತುರ್ಥಿಯೋ ಎರಡು ಒಂದೇ ಆಗಿರೋದ್ರಿಂದ ಫಲ ಕೊಡ್ತಾನೆ ಭಗವಂತ. ಕಷ್ಟಗಳಿಗೆ ನಿವಾರಣೆ ಮಾಡತಕ್ಕಂತಾನೆ, ವಿಘ್ನ ವಿನಾಶಗಳನ್ನು ಮಾಡತಕ್ಕಂಥ ವಿಘ್ನ ವಿನಾಯಕ ವಿನಾಯಕ ಆ ವಿನಾಯಕನ ಮೊರೆ ಹೋಗೋದ್ರಿಂದ ಮೇಲೆ ಶುಭ ಫಲ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಕಟಕ ರಾಶಿ. ನೋಡಿ, ರಾಶಾಧಿಪತಿಯೋ ಕೇಂದ್ರದಲ್ಲೇ ಇದ್ದಾನೆ ಅಂದ್ರೆ ಒಂದು ಮನಸ್ಸಿಗೆ ನೆಮ್ಮದಿ, ಒಂದು ಒಳ್ಳೆ ಏನೋ ಶಾಂತಿ. ಧನಸ್ಥಾನದಲ್ಲಿ ರವಿ ಬುಧ, ವ್ಯಯಸ್ಥಾನದಲ್ಲಿರ್ತಕ್ಕಂಥ ಬುಧನೋ ಕೂಡ ಧನಸ್ಥಾನದಲ್ಲಿ ಮಿತ್ರತ್ವದಲ್ಲಿ ಇರತಕ್ಕಂಥ ಶುಭ ಫಲದ ಮೇಲೆ ಶುಭ. ಸಂಬಂಧದಲ್ಲಿ ಏನೋ ಪ್ರೀತಿ, ಏನೋ ವಿಶ್ವಾಸ. ಅಯ್ಯೋ ಗಣಪತಿ ಹೋಗೋಣ ರೆಡಿ ಆಗೋ ಅಂದ್ರೆ ರೆಡಿನೇ ಆಗೋಲ್ಲ. ಅಯ್ಯೋ ಗಣಪತಿ ತರ್ಲಿಕ್ಕೆ ಲೇಟ್ ಆಗ್ಬಿಡುತ್ತೆ, ರೆಡಿ ಆಗೋ ಅಂದ್ರೆ ಅಯ್ಯೋ ಹಣ ಆ ಡ್ರೆಸ್ ಹಾಕೋಬೇಕು, ಈ ಡ್ರೆಸ್ ಹಾಕೋಬೇಕು, ಈ ಹತ್ತು ತಗೊಂಡಿಲ್ಲ, ಕುಂಕುಮ ರೆಡಿ ಮಾಡ್ಕೊಂಡಿಲ್ಲ, ಗಾಡಿ ರೆಡಿ ಮಾಡಿಲ್ಲ, ಡ್ರೈವರ್ ಬಂದು ಏನೋ ಒಂದು ಅಡೆತಡೆಗಳು ಅಣ್ಣ ತಮ್ಮಂದಿರಲ್ಲಿ ಬರ್ತಕ್ಕಂಥ ಕಟಕ ರಾಶಿಯವರು ವಿಘ್ನ ವಿನಾಶನ ತರಲಿಕ್ಕೆ ವಿನಾಯಕ. ಯಾಕೆ ಕೇತು ಮೂರನೇ ಮನೆ ಕೂತ್ಕೊಂಡ್ಬಿಟ್ಟಿದ್ದಾನೆ, ಏನ್ ತಾನೇ ಮಾಡ್ತಾನ ಅವನು, ಅದೇ ಫಲ ಕೊಡ್ತಾನೆ. ಮತ್ತೆ ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ. ಆದರೆ ನಿಮಗೆ ಅಷ್ಟಮ ಶನಿ ನಡೀತಾ ಇದೆ ಕಳೆದ ಒಂದು ಎರಡು ವರ್ಷ, 2.25 ವರ್ಷದಿಂದ ಅಷ್ಟಮ ಶನಿ ನಿವಾರಣೆ ಆಯ್ತು ಒಂದು ಪಕ್ಷದಲ್ಲಿ ಶುಭ ಫಲದ ಮೇಲೆ ಶುಭ ಬರುತ್ತೆ. ಕಟಕ ರಾಶಿಯವರು ಯೋಚನೆ ಮಾಡಬೇಡಿ, ನಿಮ್ಗೆ ಅಷ್ಟಮ ಇದ್ರು ಕೂಡ ಲಾಭಸ್ಥಾನದಲ್ಲಿ ಗುರು ಇರುವುದರಿಂದ ಶುಭ ಫಲದ ಮೇಲೆ ಶುಭ ಬರತಕ್ಕಂತಹದ್ದು. ರೈತರಿಗಂತದೇನು ಒಳ್ಳೆ ಕಂಡುವಪ್ಪ, ಎಲ್ಲ ರೈತರುಗಳು ತರಕಾರಿ ಗಿರ್ಕಾರಿ ಎಲ್ಲ ಬೆಳೆದಿರ್ತಾರೆ, ಅವ್ರಿಗೂ ನಮಗೂ ಒಂದು ಒಳ್ಳೇದಾಗುತ್ತೆ. ತರಕಾರಿ ಪಕ್ಕದಲ್ಲೇ ಇಟ್ಕೊಂಡಿರ್ತಾರೆ, ಅದಕ್ಕಿಂತ ಒಳ್ಳೆ ತರಕಾರಿ ಇನ್ನೊಬ್ಬ ರೈತ ತಂತಾರೆ, ಅವ್ರಿಗೆ ಫಲ ಹೋಗ್ಬಿಡುತ್ತೆ. ರೈತರ ವಿಚಾರವಾಗಿ ಕಟಕ ರಾಶಿಯವರಿಗೆ ಶುಭ ಫಲ ಇಲ್ಲ. ಅದಕ್ಕೆ ಏನ್ ಮಾಡ್ಕೋಬೇಕು ಪರಿಹಾರ ಅಂದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡಿ. ಧರಣಿಗರ್ಭ ಸಂಭೂತ ವಿದ್ಯುತ್ ಕಾಂತಿ ಸಮಪ್ರದಂ ಕುಮಾರನ್ ವ್ಯಕ್ತಿಂ ತಮ್ಮಂಗಳಂ ಪ್ರಣಮಾಮ್ಯ. ಏನು ವಿಶೇಷ ನೋಡಿ, ಒಂದು ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆಯಿಂದ ಕೂಡ ಆ ಒಂದು ನಿಮಗೆ ಎಲ್ಲ ಕೂಡ ಗುರು ಲಾಭಸ್ಥಾನದಲ್ಲಿ ಕೊಟ್ಬಿಡ್ತಾನೆ. ಅದಕ್ಕೂ ಈ ರೀತಿ ಮಾಡ್ಕೊಳ್ಳಿ, ನಿಮಗೆ ಈ ಗಣಪತಿ ಹಬ್ಬದಿಂದ ಶುಭ ಫಲ ಆಗತಕ್ಕಂತ ಯೋಗ. ಮುಂದಿನ ಭಾಗದಲ್ಲಿ ಯಾರು ಬರ್ತಾ ಇದ್ದಾರೆ? ಮುಂದಿನ ಭಾಗದಲ್ಲಿ ಸಿಂಹರಾಶಿ.
ರಾಶಿ ಅನ್ನತಕ್ಕಂಥದ್ದು ಭಯ ರಾಶಿ. ಯಾಕಂದ್ರೆ ರಾಶಿಯಲ್ಲೇ ಇದೆ, ರಾಶಿಯಲ್ಲಿ ಇದ್ದಾನೆ ರವಿ, ಅವನ ಸ್ವಂತ ಮನೆಗೆ ರವಿ ಇದ್ದಾನೆ. ಲಾಭಸ್ಥಾನದಲ್ಲಿ ಇರ್ತಕ್ಕಂಥ ಮಿತ್ರತ್ವವನ್ನು ಇಟ್ಕೊಂಡು ಅವನು ಒಬ್ನೇ ಕೂತಿಲ್ಲ, ಫ್ರೆಂಡ್ ಇಟ್ಕೊಂಡ್ಬಿಟ್ಟಿದ್ದಾನೆ, ಧೈರ್ಯ ಇನ್ನೂ ಶಕ್ತಿ ಬರಲಿ ಅಂತ. ರವಿಗೂ ಮತ್ತು ಬುಧನಿಗೂ ಅವಿನಾಮ ಸಂಬಂಧದಿಂದ ಮಿತ್ರತ್ವ ಇರುವುದರಿಂದ ಶುಭ ಫಲದ ಮೇಲೆ ಶುಭ ಫಲ. ಧನಸ್ಥಾನದಲ್ಲಿ ಶುಕ್ರ, ಹಣಕಾಸು ವಿದ್ಯೆಯಲ್ಲಿ ಅಭಿವೃದ್ಧಿ, ಅಣ್ಣ ತಮ್ಮಂದಿರಲ್ಲಿ ಪ್ರೀತಿ ವಿಶ್ವಾಸ, ಮಾತೃಸ್ಥಾನ ಆರೋಗ್ಯದಲ್ಲಿ ಪ್ರಗತಿ, ಮಕ್ಕಳ ವಿದ್ಯಾಭ್ಯಾಸ ಉನ್ನತ ಸಾಧನೆ. ಆದರೆ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಹೇಳಿ ಶನಿ ಕುತ್ಕೊಂಡ್ಬಿಟ್ಟಿದ್ದಾನೆ, ಶನಿ ಮನೆ ಶನಿ ಕುತ್ಕೊಂಡಿದ್ದಾನೆ, ರವಿ ಮನೆ ರವಿ ಕುತ್ಕೊಂಡಿದ್ದಾನೆ. ನೇರವಾಗಿ ಸಪ್ತಮ ದೃಷ್ಟಿಯನ್ನು ನೋಡಿಕೊಳ್ಳುವುದರಿಂದ ಏನಾಗುತ್ತೆ, ದಾಂಪತ್ಯ ಸ್ವಲ್ಪ ವಿರೋಧ, ಸ್ವಲ್ಪ ಆರೋಗ್ಯದ ಭಾಗ್ಯ ಸ್ವಲ್ಪ ಏನು ಅಮ್ಮ ಮಾಡಿದ್ದಾರೆ ಒಬ್ಬಟ್ಟು ಉಂಡೆ ಇವೆಲ್ಲ ತಿನ್ಕೊಂಬಿಟ್ಟು ಏನು ಹೊಟ್ಟೆ ಕೆಡ್ಸ್ಕೊಂಡ್ಬಿಡ್ತೀರಾ ಸಿಂಹರಾಶಿಯವರು. ಆ ಅಷ್ಟಮ ಭಾಗದಲ್ಲಿ ರಾಹು ನೋಡಿ ಏನೆಲ್ಲ ಒಬ್ಬಟ್ಟು ತಿನ್ಕೊಳ್ಳೋದು, ಅಥವಾ ಕಡುಬು ತಿನ್ಕೊಳ್ಳೋದು, ಅಥವಾ ರವೆ ಉಂಡೆ ತಿನ್ಕೊಳ್ಳೋದು, ಚಕ್ಲಿ ಕೊಡು ಗಣಪತಿಗೆಲ್ಲ ಮಾಡಿರ್ತಾರೆ ಪಾಪ ಅಮ್ಮ. ಜಾಸ್ತಿ ತಿನ್ಕೊಂಡ್ಬಿಟ್ಟ ಏನಾಗತ್ತೆ, ಆರೋಗ್ಯ ಹಾಳು ಮಾಡ್ಕೊಂಡ್ಬಿಡ್ತೀರಾ ಇವತ್ತು ಸಿಂಹರಾಶಿಯವರು. ಹಿತವಾದ ಊಟ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಎಷ್ಟು ಬೇಕಷ್ಟು ಸಾಕು, ನಮ್ಮ ಶರೀರಕ್ಕೆ ಎಷ್ಟು ಬೇಕಷ್ಟು ತಿನ್ಕೊಳ್ಳೋದ್ರಿಂದನೂ ಕೂಡ ಆರೋಗ್ಯವನ್ನು ನೆಮ್ಮದಿಯಾಗಿ ಇಟ್ಕೊಳ್ಳತಕ್ಕಂಥ ಭಾಗ್ಯ ಕೂಡ ಖಂಡಿತವಾಗಿ ಬರತಕ್ಕಂಥದ್ದು. ಇನ್ನು ಗುರು ಏನ್ ಮಾಡಿದ್ದಾನೆ, ವಿಶೇಷವಾಗಿ ಕೇಂದ್ರದಲ್ಲಿ ಗುರು ಇದ್ದಾನೆ. ಗಜಕೇಸರಿ ಯೋಗ ನಡೀತಾ ಇದೆ. ಎಷ್ಟೇ ಗಜಕೇಸರಿ ಯೋಗ ನಡೀತಿದ್ರು ನೀವು ಮಾಡ್ತಕ್ಕಂಥ ಸಾಧನೆಯಲ್ಲಿ ಒಳ್ಳೆ ಹೆಸರನ್ನು ತಗೋತೀರ ಸಿಂಹರಾಶಿಯವರು, ಒಳ್ಳೆ ಹೆಸರು ತಗೊಂತೀರಾ. ಇನ್ನು ಲಾಭಸ್ಥಾನದಲ್ಲಿರ್ತಕ್ಕಂಥ ಇವನು ಕೂಡ ಕುಜ ಲಾಭಸ್ಥಾನದಲ್ಲಿದ್ದಾನೆ. ಲಾಭಸ್ಥಾನದಲ್ಲಿ ನೋಡಿ, ಇಲ್ಲಿ ರೈತರಿಗೆ ಅನುಕೂಲ, ಸಿಂಹರಾಶಿ ರೈತರಿಗೆ ಅನುಕೂಲ, ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಆಗತಕ್ಕಂಥದ್ದು, ಇನ್ನು ಹೆಚ್ಚಿನ ಫಲವನ್ನು ಪಡಬೇಕು ಅಂತಿದ್ರೆ ಈ ದಿನ ಒಂದು ಸಿಹಿ ಮಾತು ಹೇಳ್ತಾ ಇದ್ದೇನೆ. ಸಿಹಿ ಮಾತಲ್ಲ ಕಹಿ ಮಾತು. ಚಂದ್ರನ ದರ್ಶನ ಸಿಂಹರಾಶಿಯವರಿಗೆ ಒಳ್ಳೇದಿಲ್ಲ. ಚಂದ್ರನ ದರ್ಶನ ಮಾಡಿದ್ರೆ ನೀವೀಗ ಬಂತು ಪ್ರಾರಬ್ಧ. ಚಂದ್ರನ ದರ್ಶನ ಇವತ್ತು ನಿಷೇಧ. ಮನೆಯಲ್ಲಿ ಕುತ್ಕೊಂಡ್ಬಿಡಿ ಇವತ್ತು ಒಂದಿನ ಏನಾಗಲ್ಲ. ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕುತ್ಕೊಂಡ್ಬಿಡಿ. ಏನೋ ಗಣಪತಿ ಮಂತ್ರ ಹೇಳ್ಕೊಳೋದು, ಏನೋ ನೀವ್ ಏನು ಮಾಡ್ತೀರಿ ಮೊಬೈಲ್ ಇಟ್ಕೊಂಡು ಕುತ್ಕೊಂಡ್ಬಿಡಿ. ದೋಷ ಪಡೆಯತಕ್ಕಂಥ ಮೊಬೈಲ್ ಇಟ್ಕೊಂಡು ನೋಡೋದ್ರಲ್ಲೇ ಅನುಮಾನ ಇಲ್ಲ, ಯಾವ ದೋಷ ಇಲ್ಲ. ಚಂದ್ರ ನೋಡಿ ಅಪವಾದ ತೆಗೆದುಕೊಳ್ಳೋದಕ್ಕಿಂತ ಬದಲು ಮನೆಯಲ್ಲಿ ಕುತ್ಕೊಂಡು ಮಾಡೋದು, ಸಿನಿಮಾ ನೋಡೋದು, ಗಣಪತಿ ಮಾಡೋದು, ಗಣಪತಿ ಪೂಜೆ ಪುರಸ್ಕಾರಗಳು ಮಾಡೋದು, ಅಥವಾ ಬಂದು ಅಂತ ಹೇಳ್ಕೊಡೋದು, ಸುಮ್ಮನೆ ಇರೋದ್ರಿಂದ ನಿಮಗೆ ಬಹಳ ಅನುಕೂಲ ಆಗತಕ್ಕಂಥದ್ದೇ ಸಿಂಹರಾಶಿ ಫಲಫಲದಲ್ಲಿ. ಅದಕ್ಕೋಸ್ಕರ ಚಂದ್ರನ ದರ್ಶನ ನಿಷೇಧ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಕನ್ಯಾ. ನೋಡಿ ಎಷ್ಟು ಶಾರ್ಪ್ ಬುಧ, ನೋಡಿ ಎಷ್ಟು ಜ್ಞಾನ ಕೊಡ್ತಾನೆ ಒಂದು ಕೆಲಸ ಮಾಡೋರ್ಗೂ ಕೂಡ. ಆ ರಾಶಾಧಿಪತಿ ಬುಧ, ಕರ್ಮಸ್ಥಾನಾಧಿಪತಿ ಕೂಡ ವ್ಯಯಸ್ಥಾನದಲ್ಲಿದ್ರೂ ಕೂಡ ಆ ಕನ್ಯಾ ಅನ್ನತಕ್ಕಂಥ ಹಾಗೆ ಒಂದು ಏನೋ ಒಂದು ಏನು ಬಿಸ್ನೆಸ್ ಅಲ್ಲಿ ಯಾರ್ಯಾರು ನೈಪುಣ್ಯಕವನ್ನು ಸ್ಥಾನವನ್ನು ಪಾನವನ್ನು ಪಡೆಯುತ್ತಾರೋ, ಲಾಭಗಳನ್ನು ಪಡೆಯುತ್ತಾರೋ ಎಲ್ಲ ಆಲ್ಮೋಸ್ಟ್ ಈ ಕನ್ಯಾ ರಾಶಿಯವರೇ. ಅಧಿಪತಿ ಬುಧ ನೋಡಿ ಜ್ಞಾನ ಕೊಡ್ತಾನೆ. ಹೇಗ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಪ್ರೊಡಕ್ಷನ್ ಮಾಡ್ಬೇಕು, ಯಾವುದನ್ನ ಮಾಡ್ಬೇಕು, ಯಾವ ಪ್ರಾಜೆಕ್ಟ್ ಮಾಡೋದು ಒಳ್ಳೇದು, ಡೆವಲಪ್ಮೆಂಟ್ ಮಾಡೋದು ಒಳ್ಳೇದು, ಇನ್ನೊಂದು ಮಾಡೋದು ಒಳ್ಳೇದು ಅನ್ನೋದಕ್ಕಂತೆ ರಾಶಿ ಈ ಕನ್ಯಾ ರಾಶಿಯವರಿಗೆ. ಧನಸ್ಥಾನದಲ್ಲಿ ಚಂದ್ರ ಚಂಚಲ ಮನಸ್ಸು, ಲಾಭಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಚಂಚಲ ಮನಸ್ಸು. ಏನಾರು ಮಾಡ ಇದ್ದಾರೆ ಇಟ್ಟಾರ್ಕು ಹಣ ಮಾಡ್ಬಿಡ್ತೀರಾ, ಹಣಕ್ಕೇನು ದೋಷ ತಾಪತ್ರಗಳಿಲ್ಲ. ಗುರುವಿನ ಅನುಗ್ರಹದ ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ, ಭಾಗ್ಯಸ್ಥಾನದಲ್ಲಿ ಗುರು ಇದ್ದಾನೆ, ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂಥದ್ದು. ಆದರೆ ಏನ್ ಮಾಡ್ಕೋಬೇಕು ನೀವು ಕನ್ಯಾ ರಾಶಿಯವರು? ಸೂರ್ಯ ನಮಸ್ಕಾರವನ್ನು ಮಾಡ್ಕೊಳ್ಳಿ. ಸೂರ್ಯ ನಮಸ್ಕಾರವನ್ನು ಮಾಡಿಕೊಳ್ಳುವುದರಿಂದ ನಿಮಗೆ ಜ್ಞಾನೋದಯ ಆಗತ್ತೆ, ಒಳ್ಳೆಯದಾಗತ್ತೆ. ಕರ್ಮಸ್ಥಾನದಲ್ಲಿ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂಥ ಯೋಗ ಕನ್ಯಾ ರಾಶಿಯವರ ಇಂದಿನ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ತುಲಾರಾಶಿ. ನೋಡಿ, ರಾಶಿ ಶುಕ್ರ ಅಧಿಪತಿ. ಇವತ್ತು ರಾಶಿ ಆದ್ಮನೆ ತುಲಾ ರಾಶಿ ಚಿತ್ತಾ ನಕ್ಷತ್ರ, ಗಣಪತಿ ಹಬ್ಬ ಆಚರಣೆ ಮಾಡತಕ್ಕಂಥದ್ದೇ ವಿಶೇಷವಾಗಿ ಈ ಚಿತ್ತಾ ನಕ್ಷತ್ರದಲ್ಲಿ ಇಂದು 4 ಪಾದದವರೆಗೂ ಕೂಡ ಶುಕ್ಲ ಪಕ್ಷ ಚತುರ್ಥಿ ಬೇರೆ, ಬ್ರಹ್ಮಯೋಗ ಭದ್ರಾಕರಣ ಇರತಕ್ಕಂಥದ್ದು. ನಿಮ್ಮ ಅಷ್ಟಮದಲ್ಲಿ ಗುರು ಪಾಪ, ಅಯ್ಯೋ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಕೋಬೇಕು ಅನ್ನತಕ್ಕಂಥ ವಿಶೇಷವಾಗಿ ನೋಡಿದಾಗ ಅಷ್ಟಮದಲ್ಲಿ ಗುರು, ಅಷ್ಟಮದಲ್ಲಿ ಗುರು ಏನೋ ಒಂದು ಇರ್ತ, ಅಯ್ಯೋ ಮಾಡೋಣ ಬಿಡೋ, ಸೋಂಬೇರಿತನ, ಅಯ್ಯೋ ಮಾಡಿದ್ರೆ ಆಯ್ತು, ಇನ್ನು ಅರ್ಧ ಗಂಟೆ ಬಿಟ್ಟು ಗಣಪತಿ ತಂದ್ರೆ ಏನ್ ಗಣಪತಿ ನಮಗೆ ತೊಂದರೆ ಕೊಟ್ಬಿಡ್ತಾನ? ಯಾಕೆ ಗುರು ಅಷ್ಟಮದಲ್ಲಿ, ತೃತೀಯಾಧಿಪತಿ ಗುರು ಕೂಡ ಅಷ್ಟಮದಲ್ಲಿ ಕುಳಿತುಕೊಂಡಾಗ ಒಂದು ಏನೋ ಒಂದು ಇದು ಅಲಸ್ಯ ಮಾಡಿಕೊಳ್ಳತಕ್ಕಂಥದ್ದು. ಧನಸ್ಥಾನದಲ್ಲಿ ಇರತಕ್ಕಂಥವನು ಕೂಡ ಭಾಗ್ಯಸ್ಥಾನದಲ್ಲಿ. ಇದು ರೈತರಿಗೆ ಬಹಳ ಒಳ್ಳೇದು. ಏನು ನೀವೇನ್ ಮಾರ್ಕೆಟ್ ತಗೊಂಡ್ಬಂದಿರೋ ಒಳ್ಳೆ ಲಾಭ ತಗೊಂಡು ಹೋಗ್ತೀರಾ ಗಣಪತಿ ಹಬ್ಬದ ದಿನ, ಚೆನ್ನಾಗಿರಿ, ತಗೊಂಡ ಚೆನ್ನಾಗಿರ್ಲಿ, ರೈತರಿಗೆ ಶುಭ ದಿನ. ಆದರೆ ಪಂಚಮ ಸ್ಥಾನದಲ್ಲಿ ಶನಿ ಬಂತು. ಪಂಚಮ ಸ್ಥಾನದಲ್ಲಿ ಶನಿ ಇದೆ, ಮಕ್ಕಳಿಂದ ತೊಂದರೆ. ಮಕ್ಕಳು ಹೇಳಿದ ಮಾತು ಕೇಳೋದೇ ಇಲ್ಲ ಇವತ್ತು. ಅಲ್ಲಿ ಗಣಪತಿ ಇದೆ, ಅಲ್ಲಿ ಹೋಗ್ಬೇಡ, ಪಟಾಕಿ ಹೊಡಿತಾರೆ ಹೋಗ್ಬೇಡ, ಜೋರ ಗಾಡಿ ಓಡಿಸ್ಬೇಡ ಅಂತ ಕೇಳೋದೇ ಇಲ್ಲ ಪೇರೆಂಟ್ಸ್ಗಳ ಮಾತು. ಮಾಡ್ಕೊಂಡ್ ಬಂದ್ಬಿಡ್ತಾರೆ. ಶನಿ ಎಲ್ಲಿ ಬಿಟ್ಬಿಡ್ತಾನ ಅವ್ನ ಫಲ, ಅದಕ್ಕೆ ಏನಾದ್ರು ಮಾಡ್ತಾರೆ. ಅದಕ್ಕೆ ಈ ತುಲಾರಾಶಿಯವರಿಗೂ ವಿಶೇಷವಾಗಿ ಪೇರೆಂಟ್ಗಳಿಗೆ ಇದು ಮಕ್ಕಳಿಂದ ತೊಂದರೆ. ಷಷ್ಟಾಷ್ಟಕದಲ್ಲಿ ರಾಹು ಇದ್ದಾನೆ, ಶಕ್ತಿಯುತವಾಗಿ ಎಲ್ಲದನ್ನು ಕೊಡ್ತಾನೆ, ಇನ್ನು ಹೆಚ್ಚಿನ ಫಲವನ್ನು ಕೂಡ ಲಾಭಸ್ಥಾನ ರವಿ ಇದ್ದಾನೆ, ಎಲ್ಲದ ಅನುಕೂಲ ಆಗ್ಬಿಡುತ್ತೆ. ಆದರೆ ನೋಡಿ, ಇವತ್ತು ಗಣಪತಿ ಹಬ್ಬ ಆಗಿರೋದ್ರಿಂದ ನಿಮ್ಮ ರಾಶಿಯಿಂದ ವ್ಯಯಸ್ಥಾನದಲ್ಲೇ ಕೇತು, ಹಣ ವ್ಯಯ ಆಗತಕ್ಕಂಥದ್ದು. ಪಂಚಮ ಶನಿ, ಮಕ್ಕಳೇನ ಬಿದ್ಬಿಟ್ರೆ ಹಣ ಎಲ್ಲೋ ಹೋಗ್ಬಿಡುತ್ತೆ, ಖರ್ಚಾಗ್ಬಿಡುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಕೊಳ್ಬೇಕು, ಓಂ ಗಂ ಗಣಪತಿಯಾಯ ನಮಃ ಅಂತೇಳಿ 21 ಗರಿಕೆಯನ್ನು ನಿಮ್ಮ ಮನೆ ದೇವ್ರಿಗೆ, ಗಣಪತಿ ದೇವರಿಗೆ ಕೊಡ್ತಿರೋ ಅಥವಾ ಗಣಪತಿ ದೇವಸ್ಥಾನ ಕೊಡ್ತಿರೋ, ಎಲ್ಲಿ ಗಣಪತಿ ಪೂಜೆ ಮಾಡ್ತಾರೋ ಅಲ್ಲಿ ಪೂಜೆ ಆ ಒಂದು ಗರಿಕೆಯನ್ನು ಕೊಡೋದು ಮೂಲಕವಾಗಿ ಕೂಡ ನಿಮ್ಮ ತುಲಾರಾಶಿಯವರಿಗೆ ಶುಭ ಫಲದ ಮೇಲೆ ಶುಭ ಫಲ ತಕ್ಕಂತ ಯೋಗ. ಶುಭ ತುಲಾರಾಶಿ ಈ ರೀತಿ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಇನ್ನು ಮುಂದಿನ ಭಾಗದಲ್ಲಿ ವೃಶ್ಚಿಕ ರಾಶಿ ಭಯ, ಕೋಪ, ಸಿಟ್ಟು, ತಾಪ ಇವರೆಲ್ಲವೂ ಹೆಂಗಿರ್ತಾರೆ ಅಂದ್ರೆ ಬಾಬಾ ಹೇಳೋ ಹಾಗಿಲ್ಲ. ಕೇಂದ್ರದಲ್ಲಿ ಶನಿ, ಕೇಂದ್ರದಲ್ಲಿ ಶನಿ ಕೂತ ಮನೆಯಲ್ಲಿ ಇವ್ರದೇ ವಾತಾವರಣ ಗುರುವ, ಏಯ್ ಗಣಪತಿ ತರಬೇಕು ರೆಡಿ ಆಗಬೇಕ ನೀನು ಜನ ಹೇಳೋದಿಲ್ಲ ಅವರು. ಆರ್ಡರ್ ಮಾಡೋದು ಇವರು. ಇವರೆಲ್ಲ ಎಲ್ಲಿರ್ಬೇಕು? ದೇಶಕಾಯರಾಗಿರ್ಬೇಕು. ದೇಶಕಾಯರಾಗಿದ್ರೆ ಬಹಳ ವೃಶ್ಚಿಕ ರಾಶಿ. ಯಾಕಂದ್ರೆ ನಿಷ್ಠಾವಂತರು, ಎಲ್ಲೂ ಯಾರಿಗೂ ಏನ್ ಬಿಟ್ಕೊಡೋದಿಲ್ಲ. ಎಲ್ಲ ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಕಡ್ಡಿ ತುಂಡಾಗ ಕೆಲಸ ಮಾಡತಕ್ಕಂಥವ್ರು. ಹಣಕಾಸು ವಿಚಾರದಲ್ಲಿ ಗುರು ಸಪ್ತಮದ ಗೊತ್ತೇ ದಾಂಪತ್ಯ ಜೀವನದ ಪ್ರೀತಿ ವಿಶ್ವಾಸ ಬಹಳ. ಇವತ್ತು ಮನೆಯಲ್ಲಿ ಹೆಂಡತಿ ಮಕ್ಕಳಿಂದ ಬಹಳ ಪ್ರೀತಿ ವಿಶ್ವಾಸ, ಕೋಪತಾಪ ಇದ್ರು ಕೂಡ ಏ ಗಣಪತಿ ಹಬ್ಬನ ಆಚರಿಸೋಣ, ಹಂಗ್ ಮಾಡೋಣ, ಗೌರಿ ಹಬ್ಬ ನಿನ್ನೆ ಮಾಡಿದ್ವಿ, ಗಣಪತಿ ಹಬ್ಬನ ವಿಶೇಷವಾಗಿ ಮಾಡೋಣ ಅನ್ನತಕ್ಕಂಥ ಫಲ ಇರತಕ್ಕಂಥ ಫಲದಲ್ಲಿ ಪಂಚಮ ಸ್ಥಾನದ ರಾಹು ಸ್ವಲ್ಪ ಮಕ್ಕಳುಗಳು ಅಪ್ಪ ತಡಿಯಪ್ಪ ಒಂದ್ ನಿಮಿಷ ಬಂದ್ಬಿಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಅಪ್ಪನಿಗೆ ಆಟ ಆಡ್ಸ್ಬಿಡ್ತಾರೆ ಇವರು ವೃಶ್ಚಿಕ ರಾಶಿಯವರು. ಯಾಕಂದ್ರೆ ರಾಹು ಇರುವುದರಿಂದ ಅದಕ್ಕೋಸ್ಕರ ಅಷ್ಟಮದಲ್ಲಿ ಆರೋಗ್ಯ ವಿಚಾರಕ್ಕೆ ಅಮ್ಮ ಏನ್ ಮಾಡಿದ್ರೆ ತಪ್ಪಿ ನೋಡ್ಕೊಂಡು ತಿನ್ಕೊಳ್ಳಿ. ರಕ್ತ ಒಡಕೆ ಮಾಡಿ BP ಹೆಚ್ಕೊಂಡ್ ಮಾಡಿ ಹಾಸ್ಪಿಟಲ್ಗೆ ಹೋಗೋದ್ ಬರುತ್ತೆ ಇವತ್ತು ನಿಮಗೆ. ಅಷ್ಟಮದಲ್ಲಿ ಇರ್ತಕ್ಕಂಥ ಕುಜನದೆಯಿಂದ ಎಲ್ಲ ದುಡ್ಡು ವ್ಯಯ ಆಗ್ಬಿಡುತ್ತೆ ಪಾಪ. ಅದಕ್ಕೋಸ್ಕರ ನೆಮ್ಮದಿಯಾಗಿರಿ, ಶಾಂತಿ ರೀತಿಯಾಗಿ ಮಾಡ್ಕೊಂಡೋಗಿ. ಶಾಂತಿ ರೀತಿಯಲ್ಲಿ ಮಾಡಿಕೊಂಡಂತ ಪದ್ಧತಿ ಎಲ್ಲವೂ ಕೂಡ ಶುದ್ಧವಾಗಿರುತ್ತೆ ವೃಶ್ಚಿಕ ರಾಶಿಯವರು. ವ್ಯಯಸ್ಥಾನದಲ್ಲಿ ಚಂದ್ರ ಇದ್ದಾನೆ, ಅದಕ್ಕೋಸ್ಕರ ನೀವು ಇವತ್ತು ವಿಶೇಷವಾಗಿ ಒಂದು ಕಿವಿ ಮಾತು ಹೇಳ್ತೀನಿ, ಚಂದ್ರನ ದರ್ಶನ ನಿಷೇಧ. ಚಂದ್ರ ಮೊದಲೇ ವೃಶ್ಚಿಕ ರಾಶಿ ನೀಚ ಸ್ಥಾನದಲ್ಲಿ ಚಂದ್ರ ನಾಳೆ ಬರ್ತಾ ಇದ್ದಾನೆ. ಇವತ್ತೇನು ಚಂದ್ರ ನೋಡಿದ್ರೆ ಖಂಡಿತ ನಾಳೆಯಿಂದ ನಿಮಗೆ ಒಂದು ವರ್ಷ ಕಾಲ 365 ದಿನ ಕೊಟ್ಬಿಡ್ದು. ಯಾಕಂದ್ರೆ ಅವನು ಕೃಷ್ಣ ಪರಮಾತ್ಮಗೆ ಬಿಟ್ಟಿಲ್ಲ, ಅವನು ಚಂದ್ರ ಗಣಪತಿಗೆ ಬಿಟ್ಟಿಲ್ಲ ಅವ. ನೋಡಿ, ಗಣಪತಿ ಊಟ ಮಾಡಿ ಬಂದ ಹೊಟ್ಟೆ ಹೊಡೆದಾಗ ನೋಡ್ದಾನೆ ಚಂದ್ರ ಶಾಪ ತಗೊಂಡಿದ್ದೆ. ಆ ಶಾಪಕ್ಕೂ ನಾವು ಹೊಣೆ, ಯಾರೋ ಮಾಡಿದ್ದ ಕರ್ಮಕ್ಕೆ ನಾವು ಹೊಣೆ. ನೋಡಿ ತಗೋಬೇಕು. ಪ್ರಾರಬ್ಧ ನಮ್ ಪ್ರಾರಬ್ಧವೇ ಹೇಗೆ, ಅದಕ್ಕೋಸ್ಕರ ಬೇರೆ ಪ್ರಾರಬ್ಧವನ್ನು ತಲೆ ಮೇಲೆ ಹೊತ್ಕೊಳ್ಳೋದು. ಯಾರ್ದೋ ಗಣಪತಿಯನ್ನು ಹೊಟ್ಟೆ ಹೊಡ್ಕೊಂಡು ಅವನು ಹೋದ, ಚಂದ್ರ ನೋಡ್ದ, ಅವ್ನು ನಗಾಡ್ದ ನಗಾಡ್ದ ಚಂದ್ರನ ದೃಷ್ಟಿಯಿಂದ ಇದ್ದವರಿಗೆಲ್ಲ ತೊಂದ್ರೆ. ಯಾವ ನೋಡಿ ಹೆಂಗಿದೆ. ಅದಕ್ಕೆ ಚಂದ್ರನ ದರ್ಶನ ನಿಷೇಧ ಮಾಡಿ ನಿಮಗೆಲ್ಲ ಶುಭ ಆಗತಕ್ಕಂಥದ್ದೇ ವೃಶ್ಚಿಕ ರಾಶಿ ಇಂದಿನ ಪರದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಎಷ್ಟು ಚೆನ್ನಾಗಿ ಆಕ್ಟಿಂಗ್ ಆಗ್ತಾರೆ ಅಂದ್ರೆ ಏನೇನ್ ಕಾಯ್ಕೊಂಡೆ ಕೂತ್ಕೊಳ್ತಾರೆ, ಗುರುಜಿಗಳ ಮುಂದೆ ಏನ್ ಹೇಳ್ತಾರೆ ಅನ್ನತಕ್ಕಂಥ ವಿಚಾರವಾಗಿ ಧನುಸ್ಸು ರಾಶಿ ಗುರು ನೋಡಿ ಅಧಿಪತಿ, ಗುರುವಿನ ಜ್ಞಾನ ಕೊಡ್ತಾನೆ, ಶಕ್ತಿ ಕೊಡ್ತಾನೆ. ಅಣ್ಣ ಧನಸ್ಥಾನಾಧಿಪತಿ ತೃತೀಯ ಅಣ್ಣ ತಮ್ಮಂದ್ರ ಪ್ರೀತಿ ವಿಶ್ವಾಸ ಇರೋ ಅಣ್ಣ ತಮ್ಮಂದ್ರು ಹೊಂದಾಣ್ಕೊಂಡು ಅಯ್ಯೋ ಹಣ ತಮ್ಮನಿಗೆ ಕೇಳೋದು, ಅಯ್ಯೋ ನಂಗೆ ದುಡ್ಡಿನ ಏನು ಸ್ವಲ್ಪ ತೊಂದ್ರೆ, ಏ ಅಣ್ಣ ನಾ ಇದ್ದೀನಿ ಯಾಕೆ ಯೋಚನೆ ಮಾಡ್ತೀಯಾ ಅಂತಕ್ಕಂಥ ಹೊಂದಾಣಿಕೆ ಮಿತ್ರತ್ವ ಇರ್ತಕ್ಕಂಥ ಶನೀಶ್ವರ ಇದ್ರು ಕೂಡ ಸ್ವಂತ ಮನೆಗೆ. ತಾಯಿ ಹತ್ರ ಸ್ವಲ್ಪ ಏರುಪೇರು, ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಕಾಣತಕ್ಕಂಥದ್ದು. ದಾಂಪತ್ಯ ಜೀವನದಲ್ಲಿ ಏನೋ ಒಂದು ಹಿರುಸು ಮರುಸು.
ಆರೋಗ್ಯವೇ ಭಾಗ್ಯ ಮತ್ತು ವೃತ್ತಿರಂಗದಲ್ಲಿ ಅನುಕೂಲ ಆಗತಕ್ಕಂಥದ್ದು. ಲಾಭಸ್ಥಾನದಲ್ಲಿ ವಿಶೇಷ ಕರ್ಮಸ್ಥಾನದಲ್ಲಿ ಶುಕ್ರ ಇದ್ದಾನೆ, ಮಾಡತಕ್ಕಂಥ ವೃತ್ತಿರಂಗದಲ್ಲೂ ಅನುಕೂಲ ಆಗತ್ತೆ. ರೈತರಿಗೇನೋ ಇವತ್ತು ಶುಭ ದಿನ ಕಾಣ್ತಾ ಇಲ್ಲ. ಏನೋ ಒಂದು ಸಿಟ್ಟು ಕೋಪ ಮಾಡ್ಕೊಂಡು ಹೋಗಿ ಮಾರ್ಕೆಟ್ನಲ್ಲಿ ಮಾರೋಣ ಅಂತ ಕೊಡ್ತಾರೆ, ಅವ್ರಿಗಿಂತ ಜಾಸ್ತಿ ಮಾರಕ್ ಹೋಗ್ತಾರೆ. ನಾವು ಬುದ್ಧಿವಂತರೆ, ನಮಗೆಲ್ಲ ಒಂದು 50 ಪೈಸಾ ಕಡಿಮೆ ಆಗುತ್ತೋ 1 ರೂಪಾಯಿ ಕಡಿಮೆ ಆಗುತ್ತೋ ಚೌಕಾಸಿ ನೋಡಿ, ಚೌಕಾಸಿ ಮಾಡ್ಕೊಂಡು ಹೋಗಿ ಒಂದು ರೈತ ಅವ್ನು ಬೆಳೆದಿದ್ಕೆ ನಾವು ಕಷ್ಟಪಟ್ಟು ಬೆಳೆದ್ರೆ ಖಂಡಿತವಾಗಿ ಅವ್ನು ಸಿಗ್ಲಿ ಫಲ. ನಾವು ಮನುಷ್ಯ ಆದ್ರೂ ಒಂದು 50 ಪೈಸೆ ಸಿಗುತ್ತೋ 1 ರೂಪಾಯಿ ಸಿಗುತ್ತೋ ಸಾಕು, ಚೌಕಾಸಿ ಮಾಡತಕ್ಕಂಥ ವ್ಯವಹಾರ. ಆ ಚೌಕಾಸಿ ವ್ಯವಹಾರದಲ್ಲಿ ವಿಶೇಷವಾಗಿ ಇವತ್ತು ರೈತರಿಗೆ ಅಶುಭ ದಿನ ಆಗತಕ್ಕಂಥದ್ದು. ಇನ್ನೂ ಹೆಚ್ಚಿನ ಫಲವನ್ನು ಪಡಬೇಕ ಅದಕ್ಕೆ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡ್ಕೊಂಬಿಡಿ. ಲಕ್ಷ್ಮೀ ನರಸಿಂಹ ಶನಿವಾರ ಬೇರೆ ಲಕ್ಷ್ಮೀ ನರಸಿಂಹಸ್ವಾಮಿ ಆರಾಧನೆ ಮಾಡಿ ಒಂದು ತುಳಸಿ ಕೊಟ್ಬಿಡಿ. ಆ ಕೊಡೋದ್ರಿಂದ ಕೂಡ ನಿಮಗೆಲ್ಲ ಶುಭ ಫಲದ ಮೇಲೆ ಶುಭ ಫಲ ತಕ್ಕಂತ ಯೋಗ ಈ ಧನುಸ್ಸು ರಾಶಿಯವರಿಗೆ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಮಕರ ರಾಶಿ ಸಾಡೆ ನೋಡಿ, ಅಲ್ಲಿ ಯಾರು ಕೂತ್ಕೊಂಡಿದ್ದಾರೆ? ಅಲ್ಲಿ ಕೂತ್ಕೊಂಡಿದ್ದೆ ಏನು ಕಬ್ಬಣಕ್ಕೆ ಸಂಬಂಧಪಟ್ಟಿದ್ದಂಗೆ, ಜ್ಞಾನಕ್ಕೆ ಸಂಬಂಧಪಟ್ಟಿದ್ದಂಗೆ, ಆ ಐಶ್ವರ್ಯಕ್ಕೆ ಸಂಬಂಧಪಟ್ಟಿದ್ದಂಗೆ ಯಾರ್ಯಾರು ಈ ಸೆಕೆಂಡ್ ಹ್ಯಾಂಡ್ ಬಿಸ್ನೆಸ್ ಮಾಡ್ತಾರೋ ಅವರಿಗೆಲ್ಲ ಶುಭ ಫಲದ ಮೇಲೆ ಶುಭ ಫಲ. ಉಚ್ಚ ಸ್ಥಾನಾಧಿಪತಿಯು ಕೂಡ ಷಷ್ಠಾಷ್ಟಕದಲ್ಲಿ ಬುಧನ ಮನೆಗೆ ಕುತ್ಕೊಂಡ್ಬಿಟ್ಟಿದ್ದಾನೆ. ಶುಭ ಫಲದ ಮೇಲೆ ಶುಭ ಬರತಕ್ಕಂಥದ್ದು ವಿಶೇಷ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ. ಯಾಕೆ ಸ್ವಂತ ಮನೆಗೆ ಶನಿ ಇದ್ದಾನೆ, ಎಲ್ಲಿ ಬಿಟ್ಬಿಡ್ತಾನೆ ಅವನು? ಸ್ವಂತ ಮನೆಗೆ ಶನಿ ಇದ್ದಾಗ ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ. ಆದ್ರೆ ಅಣ್ಣ ತಮ್ಮಂದಿರಲ್ಲಿ ಏನೋ ಒಂದು ಏರುಸ ಕಾಣ್ತಾ ಇದೆ. ಪಂಚಮ ಸ್ಥಾನದಲ್ಲಿ ಗುರುವಿನ ಅನುಗ್ರಹ ಇದೆ. ಗುರುವಿನ ಅನುಗ್ರಹ ಇರುವುದಕ್ಕಿಂತ ಕೂಡ ಶುಭ ಫಲದ ಮೇಲೆ ಶುಭ ಫಲ ಬರತಕ್ಕಂತಹ ಯೋಗ, ಎಲ್ಲ ರೀತಿಯಲ್ಲೂ ಒಳ್ಳೇದಾಗತಕ್ಕಂಥ ಯೋಗ ಇದೆ, ಕಾಣ್ತಾ ಇದೆ, ಒಳ್ಳೇದಾಗ್ಲಿ. ಆದ್ರೆ ದಾಂಪತ್ಯ ಜೀವನದಲ್ಲಿ ಸಾಡೆ ಸಾತ್ ಶನಿ ಇನ್ನೂ ಬಿಡುಗಡೆ ಆಗಿಲ್ಲ. ಒಂದ್ ಸ್ವಲ್ಪ ದಿನ ಇನ್ನೇನು ಯುಗಾದಿ ಹಬ್ಬ ಬರ್ತಾ ಇದೆ, ಗಣಪತಿ ಹಬ್ಬ ಆಯ್ತು ಇವತ್ತು, ನಿನ್ನೆ ಮುಂದೆ ಬರತಕ್ಕಂತ ಯುಗಾದಿ ಹಬ್ಬ ಬಂದ ಅಂತ ಪಕ್ಷದಲ್ಲಿ ಅಮ್ಮನವರ ದಯೆಯನ್ನು ಪಡೆದುಕೊಂಡ ಅಂತ ಪಕ್ಷದಲ್ಲಿ ನೀವು ಶರನ್ನವರಾತ್ರಿಯಲ್ಲಿ ಶುಭ ಫಲವನ್ನು ಅಮ್ಮನವರು ಪೂಜೆ ಪುರಸ್ಕಾರಗಳನ್ನು ಮಾಡಿಕೊಂಡು ನಂತರದಲ್ಲಿ ಬರತಕ್ಕಂತಹದ್ದೇ ವಿಶೇಷವಾಗಿ ಯುಗಾದಿ ಹಬ್ಬ ಬಂದ ಮಕರ ರಾಶಿಯವರಿಗೆ ಸಾಡೆ ಸಾತ್ ಶನಿ ಬಿಡುಗಡೆ ಆಯಿತು. ಕಳೆದ 7 ವರ್ಷದಿಂದ ಕಷ್ಟ ಕಾರ್ಪಣ್ಯಗಳು ಇದ್ದದ್ದು ಕೂಡ ಎಲ್ಲವೂ ಬಿಡುಗಡೆಯಾಗಿ ನಿಮಗೆ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಮಕರ ರಾಶಿಯವರ ಫಲದಲ್ಲಿ. ಅದಕ್ಕೋಸ್ಕರ ಏನ್ ಮಾಡ್ಕೋಬೇಕು ನೀವು? ಗುರುವಿನ ಅನುಗ್ರಹ ತಗೊಳ್ಳಿ. ನೋಡಿ, ಗುರು ಪಂಚಮ ಸ್ಥಾನದಲ್ಲಿ ಇದ್ರೂ ಕೂಡ ಗುರುವಿನ ಅನುಗ್ರಹ ತೆಗೆದುಕೊಂಡು ಇನ್ನೂ ಹೆಚ್ಚಿನ ಉನ್ನತಿ ಆಗತಕ್ಕಂತ ಯೋಗ ಈ ಮಕರ ರಾಶಿಯ ಫಲದಲ್ಲಿ. ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಕುಂಭರಾಶಿ. ಕುಂಭ ಅನ್ನತಕ್ಕಂಥದ್ದು ವಿಶೇಷವಾಗಿ ಹೆಂಗಿರುತ್ತೆ ಅಂದ್ರೆ, ಸಾಡೆ ಸಾತ್ ಶನಿ ಪಾಪ ನಡೀತಾ ಇದೆ ಇವ್ರಿಗೂ. ಮಧ್ಯಮ ಶನಿ ಇದ್ರು ಕೂಡ ಶನಿ ಮಧ್ಯಮ ತನ್ನ ರಾಶಿಯಲ್ಲೇ ಕುಳಿತುಕೊಂಡುದರಿಂದ ಧನಸ್ಥಾನದಲ್ಲಿ ರಾಹು, ಹಣಕ ಐದರ್ ಹಿಟ್ಟಾರ್ಕೋ ಸಂಜೆ ಹೊತ್ತಿಗೆ ಯಾವ ರೀತಿಯಲ್ಲಾದ್ರೂ ಹಣವನ್ನು ಸಂಪಾದನೆ ಮಾಡಿ ನೀವು ಕುಂಭದಲ್ಲಿ ಇಡತಕ್ಕಂತ ಫಲ ಬರತಕ್ಕಂಥದ್ದೇ ಕುಂಭ. ಈ ಕುಂಭರಾಶಿಯ ಫಲದಲ್ಲಿ ವಿಶೇಷವಾಗಿ ರಾಹು ಧನಸ್ಥಾನದಲ್ಲಿ ಇದ್ದಾನೆ ಅಂದ್ರೆ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಬರತಕ್ಕಂಥ ಫಲ. ಅಣ್ಣ ತಮ್ಮಂದಿರಲ್ಲಿ ಒಂದು ಏನೋ ವಿಶ್ವಾಸದಲ್ಲಿ ಏನೋ ನಡ್ಕೊಂಡು ಹೋಗ್ತಾ ಇದೆ, ಒಳ್ಳೇದಾಗಿ ನಡೀತಾ ಇದೆ. ಕೇಂದ್ರಾದಿತ್ಯ ಯೋಗ ಒಳ್ಳೇದನ್ನು ಯೋಚನೆ ಮಾಡಿ. ಕೇಂದ್ರದಲ್ಲಿ ಗುರು ಇದ್ದಾಗ ಮನೆ ಕಟ್ಟಿಕೊಳ್ಳತಕ್ಕಂಥದ್ದು, ಏನಾದ್ರು ವೆಹಿಕಲ್ ತಗೊಳ್ತಕ್ಕಂಥದ್ದು, ಮನೆಯಲ್ಲಿ ಒಳ್ಳೆ ಒಳ್ಳೆ ಹಬ್ಬದ ವಾತಾವರಣ ಸದಾ ಕಾಲ ಇರತಕ್ಕಂಥದ್ದೇ ಕುಂಭರಾಶಿಯ ಕೇಂದ್ರಾದಿತ್ಯ ಯೋಗದಲ್ಲಿ ಗುರುವಿನ ಫಲದಿಂದ. ನೋಡಿ, ಒಂದು ಗುರು ಅನ್ನತಕ್ಕಂಥದ್ದಾಗಿ ಗುರು ಕೇಂದ್ರದಲ್ಲಿದ್ದಾನೆ, ಮನೆ ಕಟ್ಟಬೇಕು, ವೆಹಿಕಲ್ ತಗೋಬೇಕು, ಮತ್ತೊಂದು ಮಾಡ್ಬೇಕು, ಮತ್ತೊಂದು ಮಾಡ್ಬೇಕು ಅನ್ನತಕ್ಕಂಥ ಫಲದಲ್ಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒಳ್ಳೇದಾಗತಕ್ಕಂಥದ್ದು. ಕುಜ ಪಂಚಮ ಸ್ಥಾನದಲ್ಲಿ ವಿದ್ಯಾಭ್ಯಾಸ ಆಗುತ್ತೆ, ಎಲ್ಲಿ ಯಾವ ವೈರಿಗಳಿಲ್ಲ. ಆದ್ರೂ ಕೂಡ ನಾನು ದಾಂಪತ್ಯ ಜೀವನ ಏನ್ ಹೇಳಲ್ಲ, ಯಾಕಂದ್ರೆ ರವಿ ದೃಷ್ಟಿ ನೇರವಾಗಿ ಶನಿ, ಶನಿ ದೃಷ್ಟಿ ನೇರವಾಗಿ ರವಿ ಇರತಕ್ಕಂಥದ್ದು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ದಿನ ಶನಿ ಇನ್ನೇನು ಬಂದ್ಬಿಡ್ತಾನೆ ಲಾಭಸ್ಥಾನಕ್ಕೆ. ಲಾಭಸ್ಥಾನ ಕೂಡ ನಿಮಗೂ ಶುಭ ಆಗತ್ತೆ, ದಾಂಪತ್ಯ ಜೀವನ ಶುಭ ಬರುತ್ತೆ. ಸ್ವಲ್ಪ ಕಾಯ್ಬೇಕು. ಕರ್ಮದ ಫಲ, ಕರ್ಮಕ್ಕೆ ಫಲ ತೀರ್ಸ್ಬೇಕಲ್ಲ, ನಮ್ಮ ಕರ್ಮಕ್ಕೆ ಫಲ ತೀರ್ಸ್ಬೇಕಂತ ಶನೀಶ್ವರ ಕರ್ಮಕ್ಕೆ ಫಲವನ್ನು ಕೊಡ್ತಾನೆ. ಒಳ್ಳೇದ್ ಮಾಡಿದ್ರೆ ಒಳ್ಳೇದ್ ಕೊಡ್ತಾನೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟ. ನಾವು ಒಳ್ಳೇದ್ ಮಾಡಿದ್ರೆ ಶುಭಯೋಗ ಬರತಕ್ಕಂಥ, ಅಮೃತಸಿದ್ಧಿ ಯೋಗ ಆಗತಕ್ಕಂಥದ್ದು, ವಿಪರೀತ ಗಜಕೇಸರಿ ಯೋಗ ಬರತಕ್ಕಂಥ, ಈಗ ನಡೀತಕ್ಕಂಥ ಗಜಕೇಸರಿ ಯೋಗ ನಡೀತಾ ಇದ್ರು ಕೇಂದ್ರಾದಿತ್ಯ ಯೋಗದಲ್ಲಿ ಗಜಕೇಸರಿ ಯೋಗ, ಆ ಯೋಗವನ್ನು ಪಡಿಬೇಕು ಅಂತ ಭಕ್ತರು ವಿಶೇಷವಾದ ಸ್ಥಾನಮಾನವನ್ನು ತೆಗೆದಕ್ಕಂಥ ಯೋಗ ಈ ಕುಂಭರಾಶಿಯವರು. ಹೆಚ್ಚಿನ ಸ್ಥಾನವನ್ನು ಇನ್ನೇನು ಮಾಡ್ಬೇಕು ನೀವು? ಆಂಜನೇಯನ ಉಪಾಸನ ಸನಾತನ ಧರ್ಮದಲ್ಲಿ ಎಲ್ಲದನ್ನು ಕೊಟ್ಬಿಟ್ಟಿದ್ದಾರೆ. ಕುಂಭರಾಶಿಯವರಿಗೂ ವ್ಯಯಸ್ಥಾನದಲ್ಲಿದ್ದ ಸಾಡೆ ಸಾತ್ ಶನಿ ಇದ್ರು ಕೂಡ ಆಂಜನೇಯನ ಉಪವಾಸ ಶನಿವಾರ ಆಂಜನೇಯಗೆ ಹೋಗಿ ಒಂದು ತುಳಸಿ ಕೊಡಿ, ಒಂದು ಸಿಂಧೂರದಿಂದ ಅಭಿಷೇಕವನ್ನು ಮಾಡ್ಕೊಳ್ಳಿ, ಮಾಡ್ತಿದ್ದ ಫಲವನ್ನು ನಿಮಗೂ ಕೂಡ ಯಶಸ್ವಿ ಆಗತಕ್ಕಂಥ ಯೋಗ ಕುಂಭರಾಶಿಯವರಿಗೆ. ಇನ್ನು ಕಡೆಯದಾದಂಥವರಿಗೆ ಯಾವುದೋ ಅಂತಕ್ಕಂಥದ್ದು ಕಡೆಯ ಭಾಗ ಬರತಕ್ಕಂಥ ಮುಂದಿನ ಭಾಗದಲ್ಲಿ ವಿಶೇಷವಾಗಿ ಮೀನರಾಶಿ. ಶನಿ ನೋಡಿ ಸ್ವಲ್ಪ ವಿಳಂಬ, ಜ್ಞಾನ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ಕಾನ್ಸಂಟ್ರೇಷನ್ ಮೈಂಡ್ ಇರಲ್ಲ, ನನ್ನದು ಅನ್ನತಕ್ಕಂಥದ್ದು ಹಮ್ಮ ಇರುತ್ತೆ ಮೀನರಾಶಿ. ಸಾಡೆ ಶನಿ ವ್ಯಯಸ್ಥಾನ ಸರಿ ಎಲ್ಲಿ ಬಿಟ್ಬಿಡ್ತಾನ ಅವನು? ಕರ್ಮದ ಫಲ ನೋಡಿ. ಹಂಗೆ ಬೇರೆದೆಲ್ಲದ್ರು ಕೂಡ ಹೇಳ್ತಿದ್ದಂಗೆ ಡನ್ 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 ಅಂತ ಬರುತ್ತೆ. ಮೀನರಾಶಿಯಲ್ಲಿ ಸ್ವಲ್ಪ ಸೆಕೆಂಡ್ ವಿಳಂಬ ಆದ್ರೂ ಇವೆಲ್ಲ ಯಾವ ದೋಷ? ಶನಿ ದೋಷವೇ. ಶನಿ ದೋಷವೇ ಮುಕ್ತಿಕರವಾಗಿ ಬರಬೇಕು. ಕೇಂದ್ರಾದಿತ್ಯ ಯೋಗದ ಕುಜ, ರೈತರಿಗೆ ಕುಜದೋಷ ಇದ್ರೂ ಕೂಡ ಒಳ್ಳೆ ಫಲ ಬರುತ್ತೆ. ಮಕ್ಕಳ ವಿದ್ಯಾಭ್ಯಾಸ, ಉನ್ನತ ಸಾಧನೆ, ದಾಂಪತ್ಯ ಜೀವನದಲ್ಲಿ ಸುಖ, ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಿ. ಸ್ವಲ್ಪ ಮನಸ್ಸು ನೆಮ್ಮದಿ ಇಲ್ಲ ನಿಮಗೆ, ಚಂಚಲ ಮನಸ್ಸು, ಭಯ ಈಗಲೇ ಶುರುವಾಗ್ಬಿಟ್ಟಿದೆ. ಅಯ್ಯೋ ಚಂದ್ರ ನೋಡಿದ್ರೆ ಹೇಗಿರುತ್ತೆ, ಚಂದ್ರ ನೋಡಿದ್ರೆ ಏನ್ ಬರುತ್ತೆ, ಅಯ್ಯೋ ಚಂದ್ರ ನೋಡ್ಬೇಕೋ ಬೇಡವಾ, ಚಂದ್ರ ನಮ್ಗೆಲ್ಲಾರು ಹೋಗ್ತಾ ಇರ್ಬೇಕಾದ್ರೆ ಚಂದ್ರ ಕಂಡ್ಬಿಟ್ರೆ ಏನೋ ಅನ್ನೋದು ಅನುಮಾನ ಇರುತ್ತೆ. ಮನೇಲಿ ಇದ್ಬಿಡಿ, ಇದಕ್ಕೆ ಯಾಕೆ ಅನುಮಾನ? ಇವತ್ತು ಒಂದಿನ ಮನೆಗಿದ್ರೆ ಇನ್ನು ಒಂದು ವರ್ಷ ಆರಾಮು ಇರತಕ್ಕಂಥ ಯೋಗ. ಈ ರೀತಿ ಫಲಫಲದೇ ಇರತಕ್ಕಂಥದ್ದು ಹೆಚ್ಚಿನ ಫಲವನ್ನು ಬಿಡೋಕೆ.
ವೃತ್ತಿ ರಂಗದ ಅನುಕೂಲ. ರಜಾ ಇದೆ, ಇವತ್ತು ಆರಾಮಾಗಿರಿ ಮನೆಯಲ್ಲಿ ರಜಾ ಇದೆ ಅನ್ನೋ ಗಣಪತಿ ಹಬ್ಬ ಮಾಡ್ಕೊಂಡು ಒಳ್ಳೆ ಪೂಜೆ ಪುನಸ್ಕಾರ ಮಾಡ್ಕೊಂಡು ಒಳ್ಳೆದನ್ನು ಮಾತಾಡಿ. ಸಾಡೆ ಸಾರ ಶನಿ ಇದ್ರು ಕೂಡ ಶುಭ ಫಲನ ಪಡತಕ್ಕಂಥ ಲಾಭಸ್ಥಾನದಲ್ಲಿರ್ತಕ್ಕಂಥವ್ರು ಕೂಡ ವ್ಯಯಸ್ಥಾನದಲ್ಲಿರ್ತಕ್ಕಂಥ ಏನ್ ಶನಿಯಿಂದ ಕೂಡ ಏನಾದ್ರು ತಂತ ತಾಪತ್ರಗಳಾಗುತ್ತಿಲ್ಲ ಆಂಜನೇಯನ ಉಪಾಸನೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದನ್ನು ಶುಭ. ಗಣಪತಿ ಆರಾಧನೆ ಮಾಡ್ಕೊಳ್ಳಿ. ಸಪ್ತಮದಲ್ಲಿ ಕೇತು, ಗಣಪತಿ ಆರಾಧನೆ ಮಾಡ್ಕೊಂಬಿಡಿ. ಗಣಪತಿ ಆರಾಧನೆ ದಾಂಪತ್ಯ ಜೀವನದಲ್ಲಿ ಸುಖ ಬಂದ ಮೇಲೆ ಸುಖ ಮೇಲೆ ಪಡ್ತಕ್ಕಂಥ ಯೋಗ. ಓಂ ಗಂ ಗಣಪತಿಯಾಯ ನಮಃ. ಎಲ್ಲರಿಗೂ ಯಾರ್ಯಾರು ಕೇಳ್ತಾ ಇದ್ದಾರೋ ಯಾರ್ಯಾರು ನೋಡ್ತಾ ಇದ್ದಾರೋ ವಿಶೇಷವಾಗಿ 21 ಗರ್ಕೆ ತಗೊಳ್ಳಿ. 21 ಗರ್ಕೆ ತಗೊಂಡು ನೀವು ಓಂ ಗಂ ಗಣಪತಿಯಾಯ ನಮಃ, ಓಂ ಗಂ ಗಣಪತಿಯಾಯ ನಮಃ, ಓಂ ಗಂ ಗಣಪತಿಯಾಯ ನಮಃ ಮಂತ್ರವನ್ನು ಹೇಳಿಕೊಂಡು 21 ಗರ್ಕೆಯಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಗಣಪತಿಗೆ ಏರ್ಪಡೆ. ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಹೋಗಿ ಶುಭ ಫಲದ ಮೇಲೆ ಶುಭ ಬರತಕ್ಕಂಥ ಯೋಗ ಇಂದಿನ ಗಣಪತಿ ಹಬ್ಬದ ಫಲ ನಿಮಗೆಲ್ಲವೂ ಶುಭವಾಗಲಿ, ಯಶಸ್ವಿಯಾಗಲಿ ಫಲ ಫಲದಲ್ಲಿ.
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ FM RJs ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
93.5 Red FM ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo BGS hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ 4 ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.